ಹಲೋ ಹಾಯ್, ನೋಡಿ ಅವತ್ತು ಮಳೆ ಬಂದಿದೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ. ಇವಾಗ ಮಳೆ ಬಂದು ಹೋದ್ಮೇಲೆ ನೋಡಿ ವಾತಾವರಣ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ಇದೆ. ಆವಾಗ ಮಳೆ ಬಂದಾಗ ಎಷ್ಟು ಚೆನ್ನಾಗಿ ಇತ್ತು, ಇವಾಗಲೂ ಎಷ್ಟು ಚೆನ್ನಾಗಿದೆ. ಆದರೂ ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ ನೋಡಿ. ಮಳೆ ಬಂದು ಹೋದ್ಮೇಲೆ ತುಂಬ ಕೋಲ್ಡ್ ಆಗಿದೆ, ತುಂಬ ತಂಪನೆ ಗಾಳಿ, ತಂಪನೆ ನೆರಳು, ಫುಲ್ ವೆದರ್ ಎಲ್ಲ ಕೋಲ್ಡ್ ಆಗಿದೆ ನೋಡಿ. ನಮ್ಮ ಚಾನಲ್ ನೋಡ್ತಾ ಇರೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ. ನೋಡಿ ಆದರೂ ಮೋಡ ಕವಿದ ವಾತಾವರಣ ಇದೆ. ಮಳೆ ಬಂದಮೇಲೆ ಎಲ್ಲ ತಂಪು ತಂಪಾಗಿ ಕೋಲ್ಡಾಗಿ ಸ್ವಲ್ಪ ಎಲ್ಲ ಉಸಿರಾಡ್ತಾ ಇದ್ದಾರೆ, ಬೇಸಿಗೆ ಹೋಯ್ತಲ್ಲ ಅಂತ. ಇಲ್ಲ ಅಂದಿದ್ರೆ ಎಲ್ರದ್ದು ಪಿಕ್ಚರೇ, ಕುಡಿಯೋಕೆ ನೀರಿಲ್ಲ, ಎಂತ ಇಲ್ಲ, ಕುಡಿಯೋಕೆ ನೀರಿಲ್ಲ, ಜನ ಎಲ್ಲ ಒದ್ದಾಡ್ತಾಯಿದ್ರು. ಅಂತೂ ತೋಟಕ್ಕೆಲ್ಲ ಬಿಡಿ, ಕಾಫಿ ತೋಟಕ್ಕೆಲ್ಲ ನೀರಿಲ್ಲದೆ ಹಳ್ಳದಲ್ಲೆಲ್ಲ ಹೊಡಿತಾಯಿದ್ರು. ನೋಡಿ ಆ ಭಾಗದಲ್ಲಿ ಮಳೆ ಮೋಡ ಕಾಣ್ತಾ ಇದೆ, ಮೋಸ್ಟ್ಲಿ ಮಳೆ ಬರ್ಬೋದು ಅನ್ಸುತ್ತೆ. ನೋಡಿ ಇದು ಯಾವ ಊರು ಅಂತ ಯಾರ್ಯಾರು ಗೆಸ್ ಮಾಡೋಕ್ಕಾಗತ್ತಾ? ಗೆಸ್ ಮಾಡೋಕ್ಕಾಯ್ತು ಅಂದರೆ ನೋಡಿ, ಗೆಸ್ ಮಾಡೋಕ್ಕಾಯ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ, ಇದು ಇಂಥದ್ದೇ ಊರು, ಇದಿಲ್ಲಿದೆ ಅಂತ. ನೋಡಿ ಕಾಣಿಸ್ತಾ ಇದೆಯಾ? ಮಳೆ ಬಂದು ಹೋದ್ಮೇಲೆ ಈ ಥರ ನಮ್ಮೂರಲ್ಲಿ ವಾತಾವರಣ ಇದೆ. ತುಂಬಾ ಚೆನ್ನಾಗಿದೆ, ತಂಪು ಅನ್ನಿಸ್ತಾ ಇದೆ. Thank you, bye, love you so much, I love you.